Hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನಿಮ್ಮೆಲ್ರಿಗೂ ಉಗಾದಿ ಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀನಿ. ನಾವು ಮೊನ್ನೆ ರೀಸೆಂಟಾಗಿ ನಮ್ಮ ರಿಲೇಟಿವ್ಸ್ ಅವ್ರದ್ದು ಗೃಹ ಪ್ರವೇಶಕ್ಕೆ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು ಅವ್ರ ಮನೆ. ಇದು ಫಸ್ಟ್ ಫ್ಲೋರಲ್ಲಿರುವಂಥ ಮನೆ, ಸಿಂಗಲ್ ಬೆಡ್ರೂಮು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈಗ ಅವರು ಮನೆ ಕಟ್ಸ್ಕೊಂಡು ಮಡಿವಾಳ ಹತ್ರ ಹೋಗಿದ್ದಾರೆ. ಮೊದಲು ನಮ್ಮ ಆಂಟಿ ಮನೆ ಹತ್ರನೇ ಇದ್ದರು. ದೇವ್ರ ಪ್ರಸಾದ ಎಲ್ಲ ಹೊರಗಡೆ ಇಟ್ಟಿದ್ರು, ಯಾರು ಬೇಕಾದರೂ ತೊಗೊಂಡು ಹೋಗ್ಬೋದಾಗಿತ್ತು. ಅದೇ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ರು. ಹೋಗೋಷ್ಟರಲ್ಲಿ ಮಂಗಳಾರತಿ ಸಿಕ್ತು. ಹಾಗೆ ಹೋಗಿ ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡು ಬಂದ್ವಿ. ಮನೆಯೂ ತುಂಬ ಚೆನ್ನಾಗಿತ್ತು. ಮನೆ ಎಲ್ಲ ನೋಡಿದ್ವಿ. ಗ್ರೌಂಡ್ ಫ್ಲೋರಲ್ಲಿ ಒಂದು ಸಿಂಗಲ್ ಬೆಡ್ರೂಮ್ ಕಟ್ಟಿದ್ದಾರೆ. ಫಸ್ಟ್ ಫ್ಲೋರಲ್ಲೂ ಒಂದು ಸಿಂಗಲ್ ಬೆಡ್ರೂಮು. ಅದಾದಮೇಲೆ ಅವರು ಸೆಕೆಂಡ್ ಫ್ಲೋರಲ್ಲಿ ಅವ್ರು ಇರೋಕ್ಕೆ ಕಟ್ಕೊಂಡಿದ್ದಾರೆ, ಟ್ರಿಪ್ಲೆಕ್ಸ್ ಮಾಡ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಕೆಳಗಡೆ ಎಲ್ಲ ಇದು ಕಿಚನ್ನು. ಪೂಜೆ ಎಲ್ಲ ನಡೆದಿತ್ತು, ತುಂಬ ಜನ ಬಂದಿದ್ದರು. ನಾನು, ಆಂಟಿ, ಅಮ್ಮ, ಅಮ್ಮಮ್ಮ ಎಲ್ಲರೂ ಹೋಗಿದ್ವಿ. ಇದು ಗೃಹ ಪ್ರವೇಶ ಬಂದು ಮಮತಾ ಆಂಟಿ ಹಾಗೂ ಚಂದ್ರು uncle ಅವ್ರದ್ದು. ಹಾಗೆ ವ್ಲಾಗ್ ಮಾಡೋಣ ಅಂತ ನಾನೇನು ಮಾಡಿದ್ದೀನಿ, ಹಾರಿಜಾಂಟಲಾಗಿ ಇಟ್ಕೊಂಡಿಲ್ಲ, ವರ್ಟಿಕಲಾಗಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಅದಕ್ಕೋಸ್ಕರ ಈಗ ದೇವ್ರ ಮನೆ ಅಂತೂ ತುಂಬಾ ಚೆನ್ನಾಗಿ ಅವರು ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡಿದ್ರು. ಹೂವನ್ನ ಅಲಂಕಾರ ಅಂತೂ ತುಂಬ ಚೆನ್ನಾಗಿತ್ತು. ಪಿ ಒ ಪಿ ವೈಸ್ ಎಲ್ಲ ನೋಡಿದ್ರೆ ತುಂಬಾ ಚೆನ್ನಾಗಿತ್ತು. ಹಾಗೆ ಕಿಚನ್ ಎಲ್ಲ ಓಪನ್ ಕಿಚನ್ ಥರ ಮಾಡಿದರು. ಅವ್ರ ಅಕ್ಕ ಎಲ್ರಿಗೂ ಬಂದಿರೋರಿಗೆಲ್ಲ ಕುಂಕುಮ ಕೊಡ್ತಿದ್ರು. ಅಮ್ಮಮ್ಮ ಕುಂಕುಮ ತಗೋತಿದ್ದಾರೆ. ಅಲ್ಲಿ ಒಳ್ಕಲ್ ಪೂಜೆ ಆ ಥರ ಎಲ್ಲ ಹಳೆ ಕಾಲದಲ್ಲೆಲ್ಲ ಇಡ್ತಾ ಇದ್ರಲ್ಲ ಲಕ್ಷ್ಮಿ ಅಂತ, ಹಸೆಕಲ್ಲು ಒಳ್ಕಲ್ಲು ಇದನ್ನೆಲ್ಲ ಇಟ್ಟಿದ್ರು, ಪೂಜೆ ಮಾಡ್ತಿದ್ರು ಲಕ್ಷ್ಮಿ ಪ್ರತಿರೂಪ ಥರ. ಹಾಗೆ ಫಸ್ಟ್ ಫ್ಲೋರ್ಗೆ ಹೋದ್ವಿ. ಅವರು ಟ್ರಿಪ್ಲೆಕ್ಸ್ ಹೌಸಲ್ಲಿ ಫಸ್ಟ್ ಫ್ಲೋರ್ಗೆ ಅಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ರು. ಹೋಮ ಎಲ್ಲ ನಡೆದಿತ್ತು. ಹಿಂದಿನ ದಿವಸನೇ ತುಂಬ ಚೆನ್ನಾಗಿ ಮಾಡಿದರು. ಸ್ವಾಮಿಯವರು ಮಂಜು ಸ್ವಾಮಿಯವರು ಕರ್ಕೊಂಬಂದಿರುವಂಥ ಯಾರು ಐನೂರುಗಳಿದ್ದಾರೆ, ತುಂಬ ಚೆನ್ನಾಗಿ ಅವರು ಆ ಚಿತ್ರನ ಬಿಡಿಸಿದ್ರು. ತುಂಬಾ ಚೆನ್ನಾಗಿತ್ತು. ಇದು ತನು ರೂಮು. ಇದು ಸ್ವಾಮಿಯವರು ಮಾತಾಡಿಸ್ತಿದ್ದಾರೆ, ಯಾವಾಗ ಬಂದ್ರಿ ಏನು ಅಂತ. ನಾವು ಹಾಯ್ ಹೇಳ್ತಿದ್ದೀವಿ. ನಾನು ಮ್ಯೂಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ, ಸೊ ಅದಕ್ಕೋಸ್ಕರ ವಾಯ್ಸ್ ಬರ್ತಿಲ್ಲ. ಆಂಟಿ, ಅಮ್ಮ, ಅಮ್ಮಮ್ಮ, ಆಶಿಕಾ ಎಲ್ಲ ಬಂದಿದ್ದರು. ಹಾಗೆ ನಿಮ್ಮೆಲ್ರಿಗೂ ಅವ್ರು ಹಾಯ್ ಮಾಡ್ತಿದ್ದಾರೆ, ಹಾಯ್ ಹೇಳಿ. ನಾನು, ಆಶಿಕಾ ಎಲ್ಲರೂ ಮೇಲೆ ಹೋಗೋಣ ಅಂತ ಹೋಗ್ತಿದ್ದೀವಿ. ನೋಡೋಣ ಮನೆಯೆಲ್ಲ ಹೇಗಿದೆ ಅಂತ.
ಸತ್ಯನಾರಾಯಣ ಪೂಜೆ ಹಾಗೆ ಎಲ್ಲ ಹೋಮ ಎಲ್ಲ ಮಾಡಿದ್ದಾರೆ.
ಹಾಗೆ ಮೇಲೆ ನೋಡೋಕೆ ಹೋಗಿದ್ವಿ. ಅಲ್ಲೇ ಬಟ್ಟೆ ಒಗೆಯೋಕ್ಕಂತೂ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ತುಂಬ ವೆಲ್ ಡಿಸೈನ್ಡ್ ಇದೆ, ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ಅವರಿಗೂ ಖುಷಿ ಅನಿಸುತ್ತೆ ಮನೆ ಎಲ್ಲ ನೋಡಿ ಈ ಥರ ಮಾಡಿರೋದ್ರಿಂದ. ಹಾಗೆ ಮೇಲೆಲ್ಲ ಒಂದು ಫೋಟೋ ಶೂಟ್ ಮಾಡ್ಕೊಂಡು ಬಂದ್ವಿ ನಾನು, ಆಂಟಿ, ಅಮ್ಮಮ್ಮ ಎಲ್ಲ. ಸ್ವಾಮಿಯವರೇ ನಮಗೆ ಫೋಟೋಸ್ ಎಲ್ಲ ತೆಗಿಯೋಕ್ಕೆ ಹೆಲ್ಪ್ ಮಾಡಿದ್ರು. ಹಾಗೆ ದೇವ್ರ ಡೆಕೋರೇಷನ್ ಹೂವು ಅಂತೂ ತುಂಬಾ ಗ್ರ್ಯಾಂಡಾಗಿ ಮಾಡಿದರು. ಆಂಟಿ ಅಂತೂ ಫುಲ್ ಖುಷಿ ಆ್ಯಕ್ಟಿವ್ ಅಂತ ಇದ್ರು. ತನುನ ಮಾತಾಡಿಸ್ತಿದ್ದೆ.
ನಾವು ತನು ಅವ್ರ ಮನೆ ಗೃಹ ಪ್ರವೇಶಕ್ಕೆ ಬಂದಿರೋದು. ಹಾಯ್ ಹೇಳ್ತಿದ್ದಾಳೆ ನಿಮ್ಮೆಲ್ರಿಗೂ, ಹಾಯ್ ಮಾಡಿ. ತುಂಬಾ ಚೆನ್ನಾಗಿದೆ ಮನೆ ತನು.
Thank you.
ಚೆನ್ನಾಗಿ ಡಿಸೈನ್ ಮಾಡಿಸಿದ್ರೆ ಹೊರಗಡೆ ಎಲ್ಲ ಮತ್ತೆ ಒಳಗಡೆ ಎಲ್ಲ ಪಿ ಒ ಪಿ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ದೇವ್ರ ಪೂಜೆ ಅಂತೂ ಫುಲ್ಲು ಹೂವಿಂದಾನೇ ತುಂಬ ಹೋಗಿದೆ.
ಬಾಯ್ ತನು.
ತುಂಬಾ ಚೆನ್ನಾಗಿ ಅನ್ಸ್ತು, ಖುಷಿ ಆಯ್ತು ಇಲ್ಲಿಗೆ ಬಂದಿರೋದ್ರಿಂದ. ತನುನು ಅಷ್ಟೇ ಫುಲ್ಲು ರಿಸೆಪ್ಷನ್ ಲುಕ್ಕಲ್ಲಿ ರೆಡಿ ಆಗ್ಬಿಟ್ಟಿದ್ದಾಳೆ.
ಹಾಗೆ ಬಂದಿರೋರಿಗೆಲ್ಲ ಫೋಟೋಸ್ ಶೂಟ್ ಎಲ್ಲ ನಡೀತಿತ್ತು. ಹಾಗೆ ಎಲ್ಲರೂ ಮಾತಾಡ್ಸಿ ಮುನಿರತ್ನ ಆಂಟಿ ಎಲ್ಲ ಸಿಕ್ಕಿದ್ರು. ಹಾಗೆ ಓಂ ಶಕ್ತಿ ಅಜ್ಜಿ ಅವ್ರ ಮಕ್ಕಳು, ದೊಡ್ಡಮ್ಮಿ ಚಿಕ್ಕಮ್ಮಿ ಆಂಟಿಗಳೆಲ್ಲ ಸಿಕ್ಕಿದ್ರು. ಅವ್ರನ್ನೂ ಎಲ್ಲರೂ ಚೆನ್ನಾಗಿ ಮಾತಾಡ್ಸಿದ್ವಿ. ಅಮ್ಮಮ್ಮ ಎಲ್ಲರೂ ಅವ್ರ ಹತ್ರ ವಿಚಾರಿಸ್ಕೊತಿದ್ರು. ಹಾಗೆ ಆನಂದು ಆಂಟಿ, ಅಮ್ಮ, ನಾನು, ವಸು, ಆಶಿಕಾ ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ವಿ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಇದನ್ನು ಒಂದು ಮಿನಿ ಬ್ಲಾಗಲ್ಲಿ ಮಾಡಿ ಹಾಕಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ವೀಡಿಯೋಸ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಊಟನೂ ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಹಾಗೆ ಚಂದ್ರು uncle, ಮಮತಾ ಆಂಟಿಗೆ ತುಂಬಾ thanks invite ಮಾಡಿದ್ದಕ್ಕೆ. ಮನೆ ಅಂತೂ ತುಂಬಾ ಸೂಪರಾಗಿದೆ ನಿಮ್ಮದು, ಟ್ರಿಪ್ಲೆಕ್ಸ್ ಹೌಸು. ಮತ್ತು ಒಳಗಡೆ ಹೋಗಿ ಕುಂಕುಮ ತೊಗೊಳಕ್ಕೆ ಮತ್ತೆ ಹೋಗಿದ್ವಿ. ಅಕ್ಕ ಇದ್ದಾರಲ್ಲ, ಅವರು ಕುಂಕುಮ ಎಲ್ಲರಿಗೂ ಕೊಡ್ತಿದ್ರು ಬಂದಿರೋರಿಗೆಲ್ಲ. ನಾವೆಲ್ಲ ತೊಗೊಂಡು ಮನೆಗೆ ವಾಪಸ್ ಆಗಕ್ಕೆ ಹೋದ್ವಿ. ಆಂಟಿಗೆ ಅಂಕಲ್ಗೆ ಎಲ್ರಿಗೂ ಹೇಳಿ ಬಂದ್ವಿ. ಹಾಗೆ ಕಳಸಗೆಲ್ಲ ಇಟ್ಟು ಪೂಜೆ ಮಾಡಿದ್ರು. ಕಿಚನ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಹಳೆ ಕಾಲದಲ್ಲೆಲ್ಲ ನಮ್ಮ ಮನೆ ಅಜ್ಜಿ ಮನೆಯೆಲ್ಲ ಹೀಗೆ ಇರುತ್ತೆ, ಉರುಳು ಕಲ್ಲು ಹಾಗೆ ಹಸೆ ಕಲ್ಲೆಲ್ಲ ಇಟ್ಟು ಎಲ್ಲ ಪೂಜೆ ಮಾಡ್ತಿದ್ರು. ಹಾಗೆ ಹಾಲಿ ಹುಕ್ಸಿದ್ರು, ತುಂಬಾ ಚೆನ್ನಾಗಿ ಬಂದು ರೈಟ್ ಸೈಡೇ ಬಂದಿತ್ತು. ಅವರಿಗೂ ಅಷ್ಟೇ ಒಳ್ಳೆಯದಾಗಲಿ. ಮನೆಯೂ ತುಂಬಾ ಚೆನ್ನಾಗಿದೆ. ಹಾಗೆ ಸ್ವಾಮಿನೂ ಅಷ್ಟೇ ಹೋಗೋಕ್ಕೆಲ್ಲ ರೆಡಿ ಆಗ್ತಿದ್ರು. ಎಲ್ಲರನ್ನೂ ಮಾತಾಡಿಸಿ ನಾವು ಮನೆಗೆ ಬರೋಕ್ಕೆ ಬ ಹೊರಟ್ವಿ. ಹಾಗೆ ಆ ಜಯಂತಿ ಆಂಟಿ ಮನೆಗೆ ಹೋಗಬೇಕಿತ್ತು, ಆಂಟಿ ವೆಯ್ಟ್ ಮಾಡ್ತಿದ್ರು. ಅಮ್ಮಮ್ಮನೂ ಅಲ್ಲೇ ಬಿಟ್ಟು ನಾವು ಮನೆ ಬಂದ್ವಿ. ಹಾಗೆ ವಿಡಿಯೋ ಹೇಗಿತ್ತು ಅಂತ ಲೈಕ್ ಮಾಡಿ. ಹಾಗೆ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Until then take care, thanks for watching.